ಎಲ್ಲರಿಗೂ ನಮಸ್ಕಾರ. ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಗೆ ಸ್ವಾಗತ.
ಇಲ್ಲಿ ವಿದ್ಯಾ ಮನೆ ಮುಂದೆ ರಂಗೋಲಿ ಬಿಡ್ತಿರ್ತಾರೆ. ಇದಕ್ಕಿದ್ದಂಗೆ ವಿದ್ಯಾ ಪೀರಿಯಡ್ಸ್ ಆಗ್ತಾರೆ, ಹಾಗೆ ಟೆನ್ಷನ್ ಆಗ್ತಾರೆ. ಇನ್ನೊಂದ್ ಕಡೆ ಮೋಹನ ಬೈಕೊಂಡು ಬರ್ತಿರ್ತಾರೆ. ಪೇಪರ್ ಹಾಕೋನು ಒಂದಿನ ಒಳಗಡೆ ಹಾಕ್ತಾನೆ, ಇನ್ನೊಂದಿನ ನೋಡಿದ್ರೆ ಹೊರಗೆ ಹಾಕ್ತಾರೆ. ಅದ್ ಯಾಕೆ ಹಿಂಗ್ ಮಾಡ್ತಾರೋ ಏನೋ ಅಂತ ಮೋಹನ ಬೈಕೊಂಡು ಬರ್ತಿರ್ತಾರೆ. ಹಾಗೆ ಇಲ್ಲಿ ವಿದ್ಯಾ ಹೊಟ್ಟೆ ನೋವು ಅಂತ ಹೇಳಿ ಒಂದ್ ಕಡೆ ಕೂತಿರ್ತಾರೆ. ವಿದ್ಯಾ ಏನಾಯ್ತು, ಯಾಕೆ ಹೀಗೆ ಕೂತಿದ್ಯಾ ಅಂತ ಮೋಹನ ಕೇಳ್ತಾರೆ. ವಿದ್ಯೆಗಂತೂ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ವಿದ್ಯಾ ನಿನ್ನನ್ನೇ ಕೇಳ್ತಿರೋದು, ಯಾಕೆ ಹಿಂಗ್ ಕೂತಿದ್ಯಾ ಅಂತ ಮೋಹನ ಕೇಳ್ತಾರೆ. ಅದೇ ಸತ್ಯ ಎಲ್ಲಾರ್ಗೂ ಗೊತ್ತಾಗೋ ಟೈಮ್ ಬಂದದೆ ಅಂತ ವಿದ್ಯಾ ಹೇಳ್ತಾರೆ. ಅಂದ್ರೆ ಅಂತ ಮೋಹನ ಕೇಳ್ತಾರೆ. ಅದು ನಾನು ಹೊರಗಡೆ ಹಾಕಿವ್ನಿ ಅಂತ ವಿದ್ಯಾ ಹೇಳ್ತಿದಂಗೆ ಮೋಹನ ಶಾಕ್ ಆಗ್ತಾರೆ. ಈ ವಿಷಯ ಯಾರಿಗೂ ಗೊತ್ತಿಲ್ಲ ತಾನೆ ಅಂತ ಮೋಹನ ಕೇಳ್ತಾರೆ. ಇಲ್ಲ ಅತ್ತೆ ಅಂತ ವಿದ್ಯಾ ಹೇಳ್ತಾರೆ. ಸರಿ, ಯಾರಿಗೂ ಗೊತ್ತಾಗೋದು ಬೇಡ ಅಂತ ಮೋಹನ ಹೇಳ್ತಾರೆ. ಅಲ್ಲ ಅತ್ತೆ, ಈ ಪರಿಸ್ಥಿತಿಲಿ ಅಂತ ವಿದ್ಯಾ ಹೇಳಕ್ ಬರ್ತಾರೆ. ಬೇರೆ ದಾರಿನೇ ಇಲ್ಲ ನಮ್ಗೆ. ನೋಡು, ಈ ಅಟ್ಟಿಲಿ ಎಲ್ರುವೆ ನಿನ್ನ ಬಸ್ರಿ ಅಂತ ಅನ್ಕೊಂಡವ್ರೆ. ಅದಕ್ಕೆ ಒಂದೆರಡ್ ಮೂರ್ ದಿನ ಸಾನೆ ಹುಷಾರಾಗಿ ಇದ್ಬಿಡು. ಯಾವ್ದೇ ಕಾರಣಕ್ಕೂ ನೀನು ಹೊರಗಡೆ ಆಗಿರೋ ವಿಷಯ ಯಾರಿಗೂ ತಿಳಿಯೋದು ಬೇಡವೇ ಬೇಡ. ಅದ್ರಿಂದ ದೊಡ್ಡ ರಾಮಾಯಣನೇ ನಡೆದೋಯ್ತದೆ ಅಂತ ಮೋಹನ ಹೇಳ್ತಾರೆ. ಅಲ್ಲ ಅತ್ತೆ, ಈಟೆಲ್ಲ ಆದ್ಮೇಲೂ ನೀವು ಅಂತ ವಿದ್ಯೆ ಹೇಳಕ್ ಬರ್ತಾರೆ. ಮುಚ್ಚಿಡ್ಲೇಬೇಕು ಅಂತ ಮೋಹನ ಕೂಗಾಡ್ತಾರೆ. ಅತ್ತೆ, ಸತ್ಯ ಹೇಳಕ್ಕೆ ಟೈಮ್ ಬಂದಿದ್ರುವೆ ಮುಚ್ಚಿಟ್ಕೊಳ್ಳೋದು ಸಾನೆ ಕಷ್ಟ ಆಯ್ತದೆ ಅಂತ ವಿದ್ಯೆ ಹೇಳ್ತಾರೆ. ಆಯ್ತದೆ ಅಂತ ಹೇಳಿದ್ರೆ ನಷ್ಟ ಅನುಭವಿಸ್ಬೇಕಾಯ್ತದೆ. ನೋಡು, ಈ ವಿಷಯ ಯಾವ್ದೇ ಕಾರಣಕ್ಕೂ ಯಾರಿಗೂ ತಿಳಿಬಾರ್ದು. ನಾನ್ ಹೇಳಿದ್ದು ನಿಂಗೆ ಅರ್ಥ ಆಯ್ತಲ್ವಾ ಅಂತ ಮೋಹನ ಹೇಳ್ತಾರೆ. ಹ್ಞೂ ಅಂತ ವಿದ್ಯಾ ತಲೆ ಆಡಿಸ್ತಾರೆ. ಒಂದ್ ನಿಮಿಷ ಇಲ್ಲೇ ನಿಂತ್ಕೋ, ನಾನು ಬಂದೆ ಅಂತ ಹೇಳಿ ಮೋಹನ ಮನೆ ಒಳಗಡೆ ಹೋಗ್ತಾರೆ. ಇಲ್ಲಿ ವಿದ್ಯಾ ಅಂತೂ ಸೊಂಟ ನೋವು ಹೊಟ್ಟೆ ನೋವು ಅಂತ ಹೇಳಿ ಸಂಕಟ ಪಡ್ತಿರ್ತಾರೆ ವಿದ್ಯಾ. ಚಿತ್ರ ಫೋನ್ ಯೂಸ್ ಮಾಡ್ಕೊಂಡು ರೂಮಲ್ಲಿ ಕೂತಿರ್ತಾರೆ. ಅದೇ ಸಮಯಕ್ಕೆ ಈಶ್ವರಿ ಬರ್ತಾರೆ. ಚಿತ್ರ ಸ್ವಲ್ಪ ಆಸ್ಪತ್ರೆಗೆ ಹೋಗ್ಬೇಕು ಬಾ ಅಂತ ಈಶ್ವರಿ ಚಿತ್ರನ ಕರೀತಾರೆ. ಆಸ್ಪತ್ರೆಗ ಇವಾಗ ಯಾಕವ್ವ ಅಂತ ಚಿತ್ರ ಕೇಳ್ತಾರೆ. ನಿಮ್ ದೊಡ್ಡವ ಮೂರಡಿನ ಆಸ್ಪತ್ರೆಗೆ ಕರ್ಕೊಂಡೋಗಿ ಸ್ಕ್ಯಾನ್ ಮಾಡಿಸ್ಕೊಂಡು ಬಂದವಳೆ, ಅದಕ್ಕೆ ಆ ಮಗಿನ ಬೆಳವಣಿಗೆ ಹೆಂಗೈತೆ ಅಂತ ಕೇಳ್ಕೊಂಡ್ ಬರುವ ಬಾ ಅಂತ ಈಶ್ವರಿ ಹೇಳ್ತಾರೆ. ಅವಳ ಮಗ ಹೆಂಗಾರು ಇರ್ಲಿ ಬಿಡವ, ಅದನ್ ಕಟ್ಕೊಂಡು ನಮ್ಗೇನಾಗ್ಬೇಕು ಅಂತ ಚಿತ್ರ ಹೇಳ್ತಾರೆ. ಲೇ, ಆಸ್ಪತ್ರೆಗೆ ಹೋಗಿ ಬಂದಾಗಿಂದ ನಿಮ್ಮ ದೊಡ್ಡವನ ಮುಖ ಅಳ್ಳೆಣೆ ಕುಡ್ದಂಗೈತೆ, ಈ ಅಟ್ಟೆಯವರಿಂದ ಏನೋ ಮುಚ್ಚಿಡ್ತಾವಳೆ ಅಂತ ನನ್ಗೆ ಅನ್ನಿಸ್ತೈತೆ ಅಂತ ಈಶ್ವರಿ ಹೇಳ್ತಾರೆ. ಅಂದ್ರೆ ಇವಾಗ ನಾವು ಆಸ್ಪತ್ರೆಗೆ ಓದು ಅಂತ ಹೇಳಿದ್ರೆ ಸತ್ಯ ಏನೋ ಅಂತ ತಿಳ್ಕೊಬೋದಲ್ವಾ ಅಂತ ಚಿತ್ರ ಕೇಳ್ತಾರೆ. ಹೌದು, ಅದಕ್ಕೆ ಹೋಯ್ತಾ ಇದೀವಿ ಅಂತ ಅಟ್ಟಿಲಿ ಯಾರಿಗೂ ಗೊತ್ತಾಗ್ಬಾರ್ದು, ಬಾ ನೀನು ಅಂತ ಈಶ್ವರಿ ಕರೀತಾರೆ. ಸರಿ ಕಣವ, ಒಂದೆರಡ್ ನಿಮಿಷ ಬಂದ್ಬಿಡ್ತೀನಿ ಅಂತ ಚಿತ್ರ ಹೇಳ್ತಾರೆ. ಸರಿ ಬಿರ್ನೆ ರೆಡಿ ಆಗ್ಬಿಟ್ಟು ಬಾ ಅಂತ ಹೇಳಿ ಈಶ್ವರಿ ಆಚೆ ಹೋಗ್ತಾರೆ. ವಿದ್ಯಾ ಹಾಗೂ ಮೋಹನ ಮಾತಾಡ್ತಿರ್ತಾರೆ. ಇಲ್ಲಿ ಮೋಹನ ಕೈಯಲ್ಲೇನೋ ಲೋಟ ಇಟ್ಕೊಂಡಿರ್ತಾರೆ. ಇರೋದು ಒನ್ನವಲ್ಲ ಎರಡೆರಡು ನೋವು ಅಂತ ನನ್ಗೂ ಅರ್ಥ ಆಯ್ತದೆ. ಅದ್ ಸರಿ, ನಿಮ್ಮವ್ವ ನೀನು ಬಸ್ರಿ ಅಂತ ಹೇಳಿದ್ಮೇಲೆ ಇದೇ ಮೊದಲನೇಕಿತನ ನೀನು ಹೊರಗಡೆ ಆಯ್ತಿರೋದು ಅಂತ ಮೋಹನ ಕೇಳ್ತಾರೆ. ಹ್ಞೂ ಅತ್ತೆ, ನಾನು ಆಕೆ ಇರ್ಲಿಲ್ಲ ಅಂತ ವಿದ್ಯಾ ಹೇಳ್ತಾರೆ. ಅಲ್ಲ ಕಣೆ, ಹೆಚ್ಚು ಕಡಿಮೆ 2.75 ತಿಂಗಳು ಆಗೋಗಿರ್ತದೆ, ಅವಾಗಿಂದನೂ ನೀನು ಹೊರಗೆ ಆಗಿಲ್ವಾ ಅಂತ ಮೋಹನ ಕೇಳ್ತಾರೆ. ಇಲ್ಲ ಅತ್ತೆ, ನನ್ಗೆ ಮೊದ್ಲಿಂದನೂ ಹಿಂಗೆಯ, 3 ತಿಂಗಳಾದ್ರೂ ನನ್ಗೆ ಆಗಕ್ಕಿಲ್ಲ ಅಂತ ವಿದ್ಯಾ ಹೇಳ್ತಾರೆ. ಸರಿ, ಬಟ್ಟೆ ತಂದ್ಕೊಡ್ತೀನಿ, ಜಲ್ದಿ ಹೋಗ್ಬಿಟ್ಟು ನೀರು ಇಕ್ಕೊಂಡು ಬಂದ್ಬಿಡು, ಮತ್ತೆ ಯಾರ್ ಕಣ್ಗೂ ಬೀಳ್ಬೇಡ ಅಂತ ಹೇಳಿ ಕೈಯಲ್ಲಿರೋ ನೀರು ಹಾಗೂ ತುಳಸಿ ದಳದಿಂದ ವಿದ್ಯೆಗೆ ಚಿಮುಕ್ತಾರೆ. ಸರಿ, ನೀನ್ ಹೋಗು ಸ್ನಾನ ಮಾಡು ಅಂತ ಮೋಹನ ಹೇಳ್ತಾರೆ. ಸರಿ ಅಂತ ಹೇಳಿ ವಿದ್ಯಾ ಹೋಗ್ತಾರೆ. ಇನ್ನುವೇ ಅದೇನೇನಾದದು ಅಂತ ಹೇಳಿ ಮೋಹನ ಟೆನ್ಷನ್ ಆಗ್ತಾರೆ. ಆ ಕಡೆ ಅಜ್ಜಿ ಹಾಗೂ ಈಶ್ವರಿ ಮಾತಾಡ್ತಿರ್ತಾರೆ. ಇದ್ಯಾಕೆ ಒಂಥರ ಇದೆಯಾ, ಯಾಕೆ ಹುಷಾರಿಲ್ವಾ ಅಂತ ಅಜ್ಜಿ ಕೇಳ್ತಾರೆ. ಅಶೋತೆ, ಅರ್ಧ ತಲೆನೋವು ಬಂದು ತುಂಬಾನೇ ಹಿಂಸೆ ಆಗ್ಬಿಟ್ಟೈತೆ, ಒಂದ್ ಮಾತ್ರೆ ತಗೊಂಡಿದ್ದೆ, ಅದಕ್ಕೂ ಕಮ್ಮಿ ಆಗ್ಲಿಲ್ಲ, ಅದಕ್ಕೆ ಅತ್ತೆ ಹೊಸ ಆಸ್ಪತ್ರೆಗೆ ಹೋಗ್ಬಿಟ್ ಬರುವ ಅಂತ ಹೋಯ್ತಾ ಇದ್ದೀನಿ ಅಂತ ಈಶ್ವರಿ ಹೇಳ್ತಾರೆ. ಇದೇನಿದು, ಆಸ್ಪತ್ರೆಗೆ ಹೋಗ್ತೀನಿ ಅಂತ ಹೇಳಿ ಒಬ್ಳೆ ಹೋಗ್ತಿದ್ಯಲ್ಲ ಅಂತ ಅಜ್ಜಿ ಕೇಳ್ತಾರೆ. ಇಲ್ಲ ಅತ್ತೆ, ಜೊತೆಗೆ ಅಂತ ಈಶ್ವರಿ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಚಿತ್ರ ಬರ್ತಾರೆ. ಜೊತೆಗೆ ಚಿತ್ರನೂ ಬರ್ತಾವಳೆ ಅಂತ ಈಶ್ವರಿ ಹೇಳ್ತಾರೆ. ಅವ್ವ ಬಾ ಹೋಗುವ ಅಂತ ಚಿತ್ರ ಹೇಳ್ತಾರೆ. ಏ ನಿಂತ್ಕಳೆ, ನೀ ನೋಡಿದ್ರೆ ಆಸ್ಪತ್ರೆಗೆ ಹೋಗ್ತಿದೀವಂತ ಹೇಳ್ತಾ ಇದೀಯ, ಅವಳೆ ಇವಳು ನೋಡಿದ್ರೆ ಮದ್ವೆಗೆ ಹೋಗಂಗೆ ಸಿಂಗಾರ ಮಾಡ್ಕೊಂಡವಳಲ್ಲ ಅಂತ ಅಜ್ಜಿ ಕೇಳ್ತಾ ಇದ್ರೆ ಈಶ್ವರಿ ಅಂತೂ ಚಿತ್ರ ನೋಡಿ ತುಂಬಾ ಕೋಪ ಮಾಡ್ಕೋತಾರೆ. ಆಸ್ಪತ್ರೆಗೆ ಹೋಗೋರು ಇಷ್ಟ ಮಟ್ಟಿಗೆ ಸಿಂಗಾರ ಮಾಡ್ಕೊಂಡು ಹೋಯ್ತಾರ ಅಂತ ಅಜ್ಜಿ ಕೇಳ್ತಾರೆ. ಆಸ್ಪತ್ರೆಗೆ ಹೋಯ್ತಿರೋದು ನಮ್ಮವ್ವಂಗೆ ತೋರ್ಸಕ್ಕೆ, ನನ್ಗಲ್ಲ. ಅಲ್ಲ ಕಣಮ್ಮಮ್ಮ, ಆಸ್ಪತ್ರೆಗೆ ಹೋಗ್ತಿದಿ ಅಂತ ಹೇಳಿ ನಾನೇನು ಬಾಣ್ತಿ ತರ ಸ್ವೆಟರು ಮಫ್ಲರು ಇದೆಲ್ಲ ಹಾಕೊಂಡು ಹೋಗ್ಲಾ ಅಂತ ಚಿತ್ರ ಕೇಳ್ತಾರೆ. ಅದೇನೋ ಹೆಂಗ್ ಬೇಕೋ ಹಂಗೆ ಹೋಗಿ, ಆದ್ರೆ ಸೀದಾ ಆಸ್ಪತ್ರೆಗೆ ಹೋಗಿ ಅಂತ ಅಜ್ಜಿ ಹೇಳ್ತಾರೆ. ಸರಿ ಅತ್ತೆ, ನಾವಿನ್ನು ಹೋಗ್ಬಿಟ್ ಬರ್ತೀವಿ ಅಕ್ಕ, ನಾವು ಆಸ್ಪತ್ರೆಗೆ ಹೋಗ್ಬಿಟ್ ಬರ್ತೀವಿ ಅಂತ ಹೇಳಿ ಈಶ್ವರಿ ಹಾಗೂ ಚಿತ್ರ ಹೋಗ್ತಿರೆ. ಇಲ್ಲಿ ಮೋಹನ ಈಶ್ವರಿ ಮಾತ್ ಕೇಳಿ ಟೆನ್ಷನ್ ಆಗ್ತಾರೆ. ಅಲ್ಲ, ಇಷ್ಟೊಂದು ಸಂದಾಗಿರೋ ಈಶ್ವರಿಗೆ ಇದಕ್ಕಿದ್ದಂಗೆ ಯಾಕೆ ತಲೆನೋವು ಬಂತು? ಇವ್ರು ಹೋಗ್ತಿರೋದನ್ನ ನೋಡ್ತಾ ಇದ್ರೆ ಅವ್ರ ತಲೆನೋವ್ನ ವಾಸಿ ಮಾಡ್ಕೊಂಡು ಇನ್ನೊಬ್ರಿಗೆ ತಲೆನೋವು ಕೊಡಂಗೆ ಕಾಣಿಸ್ತವ್ರಲ್ಲ ಅಂತ ಮೋಹನ ಮನ್ಸಲ್ಲಿ ಅನ್ಕೋತಾರೆ. ವಿದ್ಯಾ ತುಂಬಾ ಹೊಟ್ಟೆ ನೋವು ಅಂತ ಹೇಳಿ ಕೂತಿರ್ತಾರೆ. ಅದೇ ಸಮಯಕ್ಕೆ ಚಂಪಾ ಬರ್ತಾರೆ. ವಿದ್ಯಾಕ ಈ ಕಷಾಯ ಕುಡಿ, ಹೊಟ್ಟೆ ನೋವು ಕಮ್ಮಿ ಆಯ್ತದೆ ಅಂತ ಚಂಪಾ ಹೇಳ್ತಾರೆ. ಈ ನೋವನ್ನ ಹೆಂಗೋ ತಡ್ಕೊಬಿಡ್ಬೋದು, ಆದ್ರೆ ಈ ಗುಟ್ಟನ್ನ ಮಾಡ್ಕೊಂಡ್ ಇರೋ ತರ ಹೇಗೆ ನೋಡ್ಕೊಳ್ಳೋದು ಅದೇ ಗೊತ್ತಾಯ್ತಿಲ್ಲ. ಒಂದೇ ಒಂದ್ ಸುಳ್ಳು ಎಷ್ಟು ಕಷ್ಟ ಕೊಡ್ತದೆ ಅಲ್ವಾ ಅಂತ ವಿದ್ಯಾ ಹೇಳ್ತಾರೆ. ಅಶೋ ವಿದ್ಯಾಕ, ಆಮೇಲೆ ಅದನ್ನ ಮಾತಾಡೋಣ, ಮೊದ್ಲು ಈ ಕಷಾಯನ ಕುಡಿ ಅಂತ ಕಷಾಯನ ವಿದ್ಯಂಗ್ ಕೊಡಿತಾರೆ. ಹಾಗೆ ವಿದ್ಯಾ ಇನ್ನೇನೋ ಕಷಾಯ ಕುಡಿಬೇಕು ಅಷ್ಟೊತ್ತಿಗೆ ಅಜ್ಜಿ ವಿದ್ಯಾ ವಿದ್ಯಾ ಅಂತ ಹೇಳಿ ಬರ್ತಾರೆ. ಏನೇ ಕುಡಿತಾ ಇದೀಯಾ ಅಂತ ಅಜ್ಜಿ ಕೇಳ್ತಾರೆ. ವಿದ್ಯಾ ಅಂತೂ ಶಾಕ್ ಆಗ್ತಾರೆ. ಅಮ್ಮಮ್ಮ, ಯಾಕೋ ವಿದ್ಯಾಕ ಹೊಟ್ಟೆ ನೋವು ಸುಸ್ತು ಅಂತ ಹೇಳ್ತಾ ಇದ್ರು, ಅದಕ್ಕೆ ನೀವ್ ಯಾವಾಗ್ಲೂ ಕಷಾಯ ಮಾಡ್ಕೊಡ್ತಿದ್ರಲ್ಲ, ಆ ಕಷಾಯನ ಮಾಡ್ಕೊಂಡು ಬಂದೀವ್ನಿ ಅಂತ ಚಂಪಾ ಹೇಳ್ತಾರೆ. ಲೇ, ಇಂಥ ಟೈಮಲ್ಲಿ ಒಂದು ಜ್ವರದ ಮಾತ್ರೆ ತಗೋಬೇಕಾದ್ರೂ ತುಂಬಾ ಯೋಚನೆ ಮಾಡ್ಬೇಕು, ನಿನ್ಗಾದ್ರೂ ಬುದ್ಧಿ ಬೇಡವೇನೆ ವಿದ್ಯಾ ಅಂತ ಅಜ್ಜಿ ಬೈತಾರೆ. ಅಮ್ಮಮ್ಮ ಅದು ಅಂತ ವಿದ್ಯಾ ಹೇಳಕ್ ಬರ್ತಾರೆ. ಅದ್ ಸರಿ, ಇದಕ್ಕಿದ್ದಂಗೆ ಹಿಂಗ್ಯಾಕೆ ಆಯ್ತು? ಅಲ್ಲ, ಆಸ್ಪತ್ರೆಗೆ ಹೋಗಿ ಬಂದ್ಮೇಲೆ ಹೀಗಾಗ್ತಿದೆ ಅಂತ ಹೇಳಿದ್ರೆ ಮಾತ್ರೆ ಔಷಧಿ ತಗೋತಿದ್ಯಲ್ಲ, ಅದಕ್ಕೆ ಹೀಗಾಗ್ತಿದೆ ಅನ್ಸುತ್ತೆ. ಅದ್ ಸರಿ, ಬಸ್ರಿ ಹೆಂಗ್ಸಿಗೆ ಇಂಥ ಟೈಮಲ್ಲಿ ಸುಸ್ತು ಸಂಕಟ ಹಾಗೆ ವಾಂತಿ ಆದಂಗೆ ಆಗೋದು ಸರ್ವೇ ಸಾಮಾನ್ಯ, ಅದಕ್ಕೆ ಅಂತ ಇಷ್ಟೆಲ್ಲ ಭಯ ಪಡ್ಬೇಡ. ಹಂಗೇನಾದ್ರೂ ಆದ್ರೆ ಮೋಹನನ ಕರ್ಕೊಂಡು ಡಾಕ್ಟರ್ ತವ ಹೋಗ್ಬಿಟ್ಟು ಬಾ, ಅದ್ ಬಿಟ್ಬಿಟ್ಟು ಈ ತರ ಸಿಕ್ ಸಿಕ್ಕಿದ್ನೆಲ್ಲ ಕುಡಿಯೋದ್ ಬೇಡ, ಅರ್ಥ ಆಯ್ತಾ? ನೀವೇ ಡಾಕ್ಟರ್ ಆಗ್ಬೇಡಿ, ಯಾವ್ದಕ್ಕೂ ಯಾವಾಗ್ಲೂ ಶಾನೆ ಹುಷಾರಾಗಿರ್ಬೇಕು ಅಂತ ಅಜ್ಜಿ ಹೇಳ್ತಾರೆ. ಸರಿ ಅಮ್ಮಮ್ಮ, ಇನ್ ಮುಂದಕ್ಕೆ ಈ ತರ ಮಾಡಕ್ಕಿಲ್ಲ ಅಂತ ವಿದ್ಯಾ ಹೇಳ್ತಾರೆ. ಹಾಗೆ ಇಲ್ಲಿ ಚಂಪಾ ಕಷಾಯ ಇಸ್ಕೊಂಡು ಅಜ್ಜಿ ಜೊತೆ ಹೊರಟೋಗ್ತಾರೆ. ಅಜ್ಜಿ ಮತ್ತೆ ಚಂಪಾ ಹೋಗ್ತಿದ್ದಾಗೆ ಸಾವಿತ್ರಿ ಬರ್ತಾರೆ. ಏನೇ ವಿದ್ಯಾ, ಬೆಳಗ್ಗೆ ತಲೆಗೆ ಸ್ನಾನ ಮಾಡಿದ್ಯಾ ಅಲ್ವಾ ಅಂತ ಅಂತ ಸಾವಿತ್ರಿ ಕೇಳ್ತಾರೆ. ಮಾಡಿದ್ದೀನಿ ಅಮ್ಮ ಅಂತ ವಿದ್ಯಾ ಹೇಳ್ತಾರೆ. ಹಂಗಾದ್ರೆ ದೇವ್ರ ಕೋಣೆಗೆ ಹೋಗ್ಬಿಟ್ಟು ಒಸಿ ತುಳಸಿ ನೀರ್ನ ತಗಬಾ ಅಂತ ಸಾವಿತ್ರಿ ಕೇಳ್ತಿದ್ದಾಗೆ ವಿದ್ಯಾ ಅಂತೂ ಶಾಕ್ ಆಗ್ತಾರೆ. ಅಯ್ಯೋ ದೇವ್ರೆ, ನಾನು ಹೊರಗಾಗಿದ್ದೀನಿ, ನಾನು ಸ್ನಾನ ಮಾಡಿದ್ದೀನಿ, ಇನ್ 3 ದಿನ ದೇವ್ರ ಕೋಣೆಗೆ ಹೋಗಂಗಿಲ್ಲ, ಹಂಗೇನಾದ್ರೂ ನಾನು ಹೊರಟೋದ್ರೆ ಸತ್ಯ ಹೇಳ್ಬೇಕಾಗುತ್ತೆ, ಇವಾಗೇನಾದ್ರೂ ಹೇಳ್ದೆ ಹೋದ್ರೆ ಮನೆ ಪದ್ಧತಿನ ನಾನು ಮುರ್ದಾಗಾಯ್ತದೆ, ಇವಾಗ ನಾನು ಏನ್ ಮಾಡ್ಲಿ ಅಂತ ವಿದ್ಯಾ ಮನ್ಸಲ್ಲಿ ಅನ್ಕೋತಾರೆ. ಲೇ, ನಿಂಗೆ ಅಲ್ವೇನೆ ಹೇಳ್ತಾ ಇರೋದು, ಯಾಕೆ ಮುಖ ಒಳೆ ಹಂಗೆ ಸಿಂಟರ್ಸ್ಕೊಂಡಿದ್ಯಾ, ಹೋಗಿ ತಗಬಾ ಹೋಗು ಅಂತ ಸಾವಿತ್ರಿ ಹೇಳ್ತಾರೆ. ಅದು ಅಮ್ಮ ನಾನು ಅಂತ ವಿದ್ಯಾ ಕೇಳ್ತಾರೆ. ಲೇ, ನಮ್ಮನೆ ಪದ್ಧತಿ ನಿಂಗ್ ಗೊತ್ತಿಲ್ವಾ, ಹೊರಗಾದ್ರೆ ತುಳಸಿ ನೀರ್ ಹಾಕೊಂಡು ಬಚ್ಚಲಿಗೆ ಹೋಗ್ಬೇಕು, ಅನ್ಯಾಕೆ ಮುಖ ಹೇಗೆ ನೋಡ್ತೀಯಾ, ಹೋಗು ದೇವ್ರ ಕೋಣೆಗೆ ಹೋಗ್ಬಿಟ್ಟು ತುಳಸಿ ನೀರನ್ನ ತಗೊಂಡ್ ಬಾ ಅಂತ ಸಾವಿತ್ರಿ ಕೇಳ್ತಾರೆ. ಅಮ್ಮ ಅದು ನಾನು ಅಂತ ವಿದ್ಯಾ ಹೇಳಕ್ ಬರ್ತಾರೆ. ಎಷ್ಕಿತ ಅಂತ ಹೇಳ್ಬೇಕೆ ನಿನ್ಗೆ, ಹೋಗು ತಗೋಬಾ ಅಂತ ಸಾವಿತ್ರಿ ಹೇಳ್ತಾರೆ. ವಿದ್ಯಾ ಹೋಗ್ತಿರ್ತಾರೆ. ಅಯ್ಯೋ ದೇವ್ರೆ, ನಾನ್ ಅಲ್ಲಿಗೆ ಹೋಗಕ್ಕೂ ಆಗಕ್ಕಿಲ್ಲ, ಯಾಕಿಂತ ಪರೀಕ್ಷೆ ಮಾಡ್ತಿದ್ಯಾ ಅಂತ ವಿದ್ಯಾ ಮನ್ಸಲ್ಲಿ ಅನ್ಕೊಂಡು ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಮೋಹನ ಆಚೆ ಬರ್ತಾರೆ. ವಿದ್ಯಾ ಒಸಿ ನಿಂತ್ಕೋ, ಅಲ್ಲ ಸಾವಿತ್ರಿ ಇದೆಲ್ಲ ವಿನಂತಿ ಕೇಳಿದ್ರೆ ಆಗಕ್ಕಿಲ್ವಾ ಅಂತ ಮೋಹನ ಹೇಳ್ತಾರೆ. ವಿನಂತಿ ಇದ್ದಿದ್ರೆ ಇವಳನ್ ಯಾರತ್ಗೆ ಕೇಳ್ತಾ ಇದ್ರು, ಒಳಗೋಗಿ ಇವಳೇನಾರ ತಂದ್ಕೊಟ್ರೆ ಏನು ಇವಳೇನಾರು ಸೌದೋಯ್ತಾಳ ಅಂತ ಸಾವಿತ್ರಿ ಹೇಳ್ತಾರೆ. ಸೌದೋಗೋ ಪ್ರಶ್ನೆ ಅಲ್ವೇ ಅಲ್ಲ, ಅವಳು ಯಾಕೋ ಆಯ್ತಿಲ್ಲ ಅಂತ ಕೂತಿದ್ಲಲ್ಲ ಅದಕ್ಕೆ ಹೇಳ್ದೆ ಅಷ್ಟೇ, ಇವಾಗೇನು ತುಳಸಿ ನೀರಲ್ವಾ ನಾನೇ ತರ್ತೀನಿ ಅಂತ ಹೇಳಿ ಮೋಹನ ಹೋಗ್ತಾರೆ. ಇನ್ 3 ದಿನ ದೇವ್ರ ಕೋಣೆಗೆ ಹೋಗ್ದಿರೋ ತರ ಮ್ಯಾನೇಜ್ ಮಾಡೋದು ಹೆಂಗಪ್ಪ ಅಂತ ವಿದ್ಯಾ ಮನ್ಸಲ್ಲಿ ಅನ್ಕೋತಾರೆ. ಆಹಾ, ಇವಳೇನೋ ಸೀಮೆಗಿಲ್ದಿರೋ ಸೊಸೆ, ಇವಳೊಬ್ಳೆ ಬಸ್ರಾದಂಗೆ ಆಡ್ತಾಳೆ ನಮ್ಮತ್ಗೆ ಅಂತ ಸಾವಿತ್ರಿ ಮೋಹನನ ಮನ್ಸಲ್ಲೇ ಬೈಕೋತಾರೆ. ಹಾಗೆ ಹೇಳಿ ಮೋಹನ ತುಳಸಿ ನೀರ್ನ ತರ್ತಾರೆ. ನೀನ್ ಬಸ್ರ ಮನೆಗೆ ನಡಿ, ನಾನ್ ತರ್ತೀನಿ ಅಂತ ಮೋಹನ ಹೇಳ್ತಾರೆ. ಅದಕ್ಕೆ ಬಟ್ಟೆ ಅಂತ ಸಾವಿತ್ರಿ ಕೇಳ್ತಾರೆ. ಅದನ್ನು ತರ್ತೀನಿ, ನೀನು ನಡಿ ಅಂತ ಮೋಹನ ಹೇಳ್ತಾರೆ. ಸಾವಿತ್ರಿ ಹೋಗ್ತಾರೆ. ತುಂಬಾ thanks ಅತ್ತೆ, ಏನ್ ಮಾಡ್ಬೇಕು ಅಂತ ದಿಕ್ಕೆ ತೋರಿಸ್ತಾ ಇದ್ದಾಗ ನೀವು ಬಂದು ಕಾಪಾಡಿದ್ರಿ ಅಂತ ವಿದ್ಯಾ ಹೇಳ್ತಾರೆ. ಮೋಹನ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಡಾಕ್ಟರ್ ಹತ್ರ ಈಶ್ವರಿ ಹಾಗೂ ಚಿತ್ರ ಮಾತಾಡ್ತಿರ್ತಾರೆ. ಇದೇನಿದು ನೀವಿಬ್ರು ನನ್ನ ನೋಡಕ್ಕೆ ಬಂದ್ಬಿಟ್ಟಿದ್ದೀರಾ, ತುಂಬಾ ಆಶ್ಚರ್ಯ ಆಗ್ತಿದೆ ಅಂತ ಡಾಕ್ಟರ್ ಹೇಳ್ತಾರೆ. ಅದು 3 ದಿನದಿಂದ ಸಾನೆ ತಲೆನೋವು, ತೋರ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನಿನ್ನೆ ನಾನು ವಿದ್ಯೆ ಜೊತೆ ಬರ್ಬೇಕಾಗಿತ್ತು, ಹೊಸ ಕೆಲ್ಸ ಇತ್ತು ಅಂತ ಹೇಳಿ ನಾನು ಬರ್ಲಿಲ್ಲ, ಹೆಂಗಿದ್ರು ಬಂದಿದೀವಲ್ಲ ಅದಕ್ಕೆ ಅವಳ ಬಗ್ಗೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಈಶ್ವರಿ ಹೇಳ್ತಾರೆ. ಹೌದು, ನಮ್ಮಟ್ಟಿಗೆ ವಾರಸ್ದಾರ ಬರ್ತಾ ಇರೋದಕ್ಕೆ ಎಲ್ಲ ಸಾನೆ ಸಂತೋಷ ಆಯ್ತೈತೆ, ಅದಕ್ಕೆ ನಾವ್ ವಿದ್ಯೆನ ಹೊಟ್ಟೆಲಿ ಬೆಳೆದಿರೋ ಮಗಿ ಬೆಳವಣಿಗೆ ಬಗ್ಗೆ ತಿಳ್ಕೊಳ್ಳೋ ಕಾತ್ರ ಅಂತ ಚಿತ್ರ ಹೇಳ್ತಾರೆ. ಆಮೇಲೆ ಆ ತೊಂದ್ರೆನೂ ಆಗದೆ ಮಗಿ ಬೆಳವಣಿಗೆ ಚೆನ್ನಾಗಿ ಆಯ್ತೈತಲ್ವಾ ಅಂತ ಈಶ್ವರಿ ಡಾಕ್ಟರ್ನ ಕೇಳ್ತಾರೆ. ನಾನು ಈ ವಿಷಯನೆಲ್ಲ ಮೋಹನ್ ಅವ್ರ ಹತ್ರ ಡೀಟೇಲ್ ಆಗಿ ಹೇಳಿದ್ನಲ್ಲ, ಯಾಕೆ ಅವ್ರ ಮನೆಗ್ ಬಂದು ಹೇಳಿಲ್ವಾ ನಿಮ್ಗೆ ಅಂತ ಡಾಕ್ಟರ್ ಕೇಳ್ತಿದ್ರೆ ಚಿತ್ರ ಮತ್ತು ಈಶ್ವರಿ ಮುಖ ಮುಖ ನೋಡ್ಕೋತಾರೆ. ಅಶೋ ನಮ್ಮಕ್ಕ ಹೇಳ್ತಾರೆ, ಆದ್ರೂ ನಿಮ್ ಬಾಯಲ್ಲಿ ಕೇಳಕ್ಕೆ ಚಂದ ಅಲ್ವಾ ಅಂತ ಈಶ್ವರಿ ಹೇಳ್ತಾರೆ. ಅಯ್ಯೋ ನಾನ್ ಬೇರೆ ಹೇಳೋದು ಏನಿದೆ, ಅವ್ರ ಹತ್ರ ಏನ್ ಹೇಳಿದ್ದೀನೋ ಅದನ್ನೇ ಮತ್ತೆ ನಿಮ್ ಹತ್ರನೂ ಹೇಳ್ಬೇಕಾಗತ್ತಷ್ಟೇ, ಆತರ ಏನಾದ್ರೂ ಇದ್ರೆ ಅಲ್ವಾ ಹೇಳೋದಿಕ್ಕೆ ಅಂತ ಡಾಕ್ಟರ್ ಹೇಳ್ತಾರೆ. ನೀವೇನ್ ಹೇಳ್ತೀರಾ ಅಂತ ಅರ್ಥ ಆಗ್ತಿಲ್ಲ ಅಂತ ಈಶ್ವರಿ ಕೇಳ್ತಾರೆ. ನೋಡಿ, ನೀವ್ ತಿಳ್ಕೊಂಡಿರೋ ತರ ಏನೂ ಇಲ್ಲ ಅಂತ ಡಾಕ್ಟರ್ ಹೇಳ್ಬಿಡ್ತಾರೆ. ಈಶ್ವರಿ ಚಿತ್ರ ಶಾಕ್ ಆಗ್ತಾರೆ. ವಿದ್ಯಾ ಹೊಟ್ಟೆಲಿ ಮಗು ಆರೋಗ್ಯವಾಗಿದೆ ಅಂತ ಡಾಕ್ಟರ್ ಹೇಳ್ತಾರೆ.
ಈಶ್ವರಿ ಚಿತ್ರ ಶಾಕ್ ಆಗ್ತಾರೆ. ಬೆಳವಣಿಗೆನೂ ತುಂಬಾ ಚೆನ್ನಾಗಾಗ್ತಿದೆ ಅಂತ ಡಾಕ್ಟರ್ ಹೇಳ್ತಾರೆ. ಇದೇನಿದು, ಈ ಡಾಕ್ಟರ್ ಏನು ಕರೆಕ್ಟ್ ಆಗಿ ಹೇಳ್ತಿಲ್ವಲ್ಲ ಅಂತ ಈಶ್ವರಿ ಮನ್ಸಲ್ಲಿ ಅನ್ಕೋತಾರೆ. ಯಾಕೆ ಈಶ್ವರಿ ಅವರೇ ನೀವು ಸೈಲೆಂಟ್ ಆಗ್ಬಿಟ್ರಿ, ಯಾಕೆ ಬೇರೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ರ ಅಂತ ಡಾಕ್ಟರ್ ಕೇಳ್ತಾರೆ. ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಸಂದಾಗದೆ ಅಂತ ಹೇಳಿದ್ರಲ್ಲ ನೋಡಿ, ಆ ಖುಷಿಗೆ ಮಾತೇ ಬರ್ತಿಲ್ಲ ಅಂತ ಈಶ್ವರಿ ಹೇಳ್ತಾರೆ. ಮೇಡಮ್ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರಲ್ವಾ, ಅದ್ರಲ್ಲಿ ಯಾವ ತೊಂದ್ರೆನೂ ಇಲ್ಲ ಅಲ್ವಾ ಅಂತ ಚಿತ್ರ ಕೇಳ್ತಾರೆ. ಅದೇ ವಿಷಯ ಅಲ್ವಾ ನಾನು ಹೇಳಿದ್ದು, ನೀವ್ ಯಾಕೆ ಪದೇ ಪದೇ ಅದನ್ನೇ ಕೇಳ್ತಾ ಇದ್ದೀರಾ? ನೋಡಿ ಮಗು ಬೆಳವಣಿಗೆ ಚೆನ್ನಾಗಾಗ್ಬೇಕು ಅಂತ ಹೇಳಿ ಕೆಲವೊಂದಿಷ್ಟು ಟ್ಯಾಬ್ಲೆಟ್ ಗಳನ್ನ ಕೊಟ್ಟಿದ್ದೀನಿ, ನೆಕ್ಸ್ಟ್ ಮಂತ್ ಮತ್ತೆ ಸ್ಕ್ಯಾನ್ ಕೂಡ ಮಾಡ್ತೀವಿ ಅಂತ ಡಾಕ್ಟರ್ ಹೇಳ್ತಾರೆ. ಸರಿ, ಮತ್ತೆ ಹೆರಿಗೆ ಡೇಟ್ ಯಾವಾಗ ಕೊಟ್ಟಿದ್ದೀರಾ ಅಂತ ಈಶ್ವರಿ ಕೇಳ್ತಾರೆ. ಇಂಥ ದಿನ ಅಂತ ಹೇಳಕ್ಕಾಗಲ್ಲ, ಇನ್ನೂ ಸ್ವಲ್ಪ ದಿನ ಹೋಗ್ಬೇಕು ಡಾಕ್ಟರ್ ಹೇಳ್ತಾರೆ. ಒಂದು ಹೇಳಿದ್ರಲ್ಲ, ನನ್ಗೆ ಇವಾಗ ಸಮಾಧಾನ ಆಯ್ತು ಅಂತ ಈಶ್ವರಿ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಡಾಕ್ಟರ್ಗೆ ಫೋನ್ ಬರುತ್ತೆ. ಒಂದ್ ನಿಮಿಷ ಬಂದೆ ಇಲ್ಲೇರಿ ಅಂತ ಹೇಳಿ ಡಾಕ್ಟರ್ ಫೋನ್ ತಗೊಂಡು ಹೋಗ್ತಾರೆ. ವಿಷಯ ಎಲ್ಲ ತಿಳ್ಕೊಳ್ಳವ ಅಂತ ಬಂದ್ವಿ, ಈ ಅಮ್ಮ ನೋಡಿದ್ರೆ ಹಿಂಗೆ ಹೇಳ್ಬಿಟ್ಟು ಹೋಗ್ತಾವಳಲ್ಲ ಅಂತ ಈಶ್ವರಿ ಹೇಳ್ತಾರೆ. ನನ್ಗೂ ಅದೇ ಅರ್ಥ ಆಗ್ತಿಲ್ಲ ಕಣವ ಅಂತ ಚಿತ್ರ ಹೇಳ್ತಾರೆ. ಡಾಕ್ಟರು ಮಗ ಸಂದಾಗದೆ ಅಂತ ಹೇಳಿದ್ಮೇಲುವೆ ದೊಡ್ಡವ ಯಾಕೆ ಒಳ್ಳೆ ಅರಳೆಣೆ ಕುಡ್ದವಳಂಗೆ ಮುಖ ಮಾಡ್ಕೊಂಡಿದ್ಲು ಅಂತ ಈಶ್ವರಿ ಹೇಳ್ತಾರೆ. ಏನೇ ಇದ್ರು ದೊಡ್ಡವ ಭದ್ರಂಗೆ ಮಲ್ತಾಯಿ ಅಲ್ವಾ ಅಂತ ಚಿತ್ರ ಹೇಳ್ತಾರೆ. ನೀನ್ ಹೇಳ್ತಿರೋದು ಸರಿನೇ ಚಿತ್ರ, ಮೇಲ್ಗಡೆ ಎಷ್ಟೇ ಚಂದಾಗಿದ್ರು ಒಳಗಡೆ ಇರೋ ಮಲ್ತಾಯಿ ಬುದ್ಧಿನ ಬಿಡ್ತಾಳ, ತೋರೆ ತೋರ್ತಾಳೆ ಬಿಡು, ಬಂದಾರಿಗೆ ಸುಖ ಇಲ್ಲ ಅಂತ ಹೇಳಿ ನೆಟ್ಟಿಗೆ ಮನೆಗೆ ಹೋಗುವ ಅಂತ ಈಶ್ವರಿ ಹೇಳ್ತಾರೆ. ಅವ ನಿನ್ ತಲೆನೋವು ಅಂತ ಚಿತ್ರ ಕೇಳ್ತಾರೆ. ಇಷ್ಟೊತ್ತು ಇರ್ಲಿಲ್ಲ, ಈ ಡಾಕ್ಟರ್ ಈ ತರ ಹೇಳ್ಬಿಟ್ಲು ನೋಡು, ಇವಾಗ ತಲೆನೋವು ಬರ್ತದೆ ಅಂತ ಈಶ್ವರಿ ಹೇಳ್ತಾರೆ. ಹಾಗೆ ಇಲ್ಲಿ ಡಾಕ್ಟರ್ ಫೋನ್ ಅಲ್ಲಿ ಮಾತಾಡ್ಕೊಂಡ್ ಬರ್ತಾರೆ. ಏನಾಯ್ತು, ಜಾಸ್ತಿ ತಲೆನೋವ್ತಿದ್ಯಾ ಅಂತ ಡಾಕ್ಟರ್ ಕೇಳ್ತಾರೆ. ಏನು ಇಲ್ಲ, ನಾವಿನ್ನು ಬರ್ತೀವಿ ಅಂತ ಈಶ್ವರಿ ಹೇಳ್ತಾರೆ. ಸರಿ ಸರಿ, ನೀವು ಹೋಗ್ಬೇಕಾದ್ರೆ ತಲೆನೋವನ್ನ ತೋರ್ಸ್ಕೊಂಡು ಹೋಗಿ, ಖುಷಿಗೆ ಹಾಗೆ ಹೊರಟೋಗಿರ ಅಂತ ಡಾಕ್ಟರ್ ಹೇಳ್ತಾರೆ. ಸರಿ ಬಾರವ ಚಿತ್ರ ಅಂತ ಹೇಳಿ ಈಶ್ವರಿ ಚಿತ್ರ ಹೋಗ್ತಾರೆ. ಹಾಗೆ ಇಲ್ಲಿ ಡಾಕ್ಟರ್ ಸ್ಮೈಲ್ ಕೊಡ್ತಿರ್ತಾರೆ. ಇಲ್ಲಿ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಡಾಕ್ಟರ್ಗೆ ಮೋಹನ ಕಾಲ್ ಮಾಡಿರ್ತಾರೆ. ಹೇಳಿ ಮೋಹನ್ ಅವರೇ ಅಂತ ಡಾಕ್ಟರ್ ಹೇಳ್ತಾರೆ. ಡಾಕ್ಟ್ರೆ, ನಮ್ಮನೆಯವರು ಯಾರು ಬಂದ್ ವಿಚಾರಿಸ್ರೆ ಮಗು ಹೆಂಗದೆ ಅಂತ ಕೇಳಿದ್ರೆ ಸಂದಾಗದೆ ಅಂತ ಹೇಳ್ಬಿಡಿ ಅಂತ ಮೋಹನ ಹೇಳ್ತಾರೆ. ಡಾಕ್ಟರ್ ಕೋಪ ಮಾಡ್ಕೋತಾರೆ. ಇಂಥ ವಿಚಾರದಲ್ಲಿ ನಾನು ಹೇಗೆ ಸುಳ್ಳು ಹೇಳಕ್ಕಾಗುತ್ತೆ ಡಾಕ್ಟರ್ ಆಗಿ ಅಂತ ಡಾಕ್ಟರ್ ಕೇಳ್ತಾರೆ. ಡಾಕ್ಟರ್ ಏನಾಗದೆ ಅಂತ ಹೇಳಿದ್ರೆ ಅಂತ ಹೇಳಿ ಇಲ್ಲಿ ಮೋಹನ ವಿದ್ಯಾ ಅವ್ರ ತಾಯಿ ಯಾಕೆ ಸುಳ್ಳು ಹೇಳಿದ್ರು ಪ್ರತಿಯೊಂದು ಹೇಳ್ತಾರೆ ಡಾಕ್ಟರ್ಗೆ. ಮೋಹನ್ ಅವರೇ, ನೀವಂತೂ ನನ್ನ ತುಂಬಾ ಇಕ್ಕಟ್ಟಿಗೆ ಸಿಗಾಕ್ಸ್ತಿದ್ದೀರಾ ಅಂತ ಡಾಕ್ಟರ್ ಹೇಳ್ತಾರೆ. ಡಾಕ್ಟ್ರೇ ಇಲ್ಲ ಅಂತ ಹೇಳ್ಬಿಡಿ, ಸಂದಾಗೆ ಯೋಚನೆ ಮಾಡಿ, ಇದರಿಂದ ಯಾವ ಅನಾಹುತನೂ ಆಗ್ಬಾರ್ದು ಅಂತ ಹೇಳಿದ್ರೆ ಇದೊಂದ್ ಸುಳ್ಳು ಹೇಳಲೇಬೇಕು ಅಂತ ಮೋಹನ ಹೇಳ್ತಾರೆ. ಸರಿ ಆಯ್ತು ಬಿಡಿ ಅಂತ ಹೇಳಿ ಡಾಕ್ಟರ್ ಕಾಲ್ ಕಟ್ ಮಾಡ್ತಾರೆ. ಈ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಆ ಕಡೆ ಈಶ್ವರಿ ಹಾಗೂ ಚಿತ್ರ ಮನೆಗೆ ಹೋಗಿರ್ತಾರೆ. ಏನವ್ವ ಹೋಗಿದ್ ಕೆಲ್ಸಕ್ಕೆ ಸುಂಕ ಇಲ್ದಂಗೆ ಆಯ್ತಲ್ಲವ ನಮ್ ಕತೆ ಅಂತ ಚಿತ್ರ ಹೇಳ್ತಾರೆ. ಮೊದ್ಲೇ ತಲೆ ಕೆಟ್ಟೋಗೈತೆ, ಇನ್ನು ನೀನು ತಲೆ ಕೆಡ್ಸ್ಬೇಡ, ಇಲ್ಲಾಂದ್ರೆ ನಿನ್ ತಲೆನೆ ಚಚ್ಚಾಕ್ಬಿಡ್ತೀನಿ, ಸುಮ್ಕಿದ್ರೆ ಸರಿ ಅಂತ ಈಶ್ವರಿ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಈಶ್ವರಿ ಅಂತ ಹೇಳಿ ಮೋಹನ ಬರ್ತಾರೆ. ಆಸ್ಪತ್ರೆಗೆ ಹೋಗ್ ಬಂದ್ರ ಅಂತ ಮೋಹನ ಕೇಳ್ತಾರೆ. ಹೂ ಕಣಕ ಹೋಗ್ ಬಂದ್ರ ಅಂತ ಈಶ್ವರಿ ಹೇಳ್ತಾರೆ. ಹಂಗಂದಾಗೆ ಡಾಕ್ಟರ್ ಏನ್ ಹೇಳಿದ್ರು ಅಂತ ಮೋಹನ ಕೇಳ್ತಾರೆ. ಅದೇ ದೊಡ್ಡವ ಸಂದಾಗಿ ಬೆಳವಣಿಗೆ ಆಗದೆ ಅಂದ್ರು ಅಂತ ಚಿತ್ರ ಹೇಳ್ತಾರೆ. ಮೋಹನ ಶಾಕ್ ಆಗ್ತಾರೆ. ಅದೇಕ ಸಾನೆ ಬೇಗ ಬಂದು ತೋರ್ಸ್ಕೊಂಡ್ರು, ಇಲ್ಲಾಂದ್ರೆ ತಲೆನೋವು ತಲೆ ತುಂಬಾ ಹರಡ್ಬಿಡೋದು, ಚೆನ್ನಾಗಿ ಬೆಳವಣಿಗೆ ಆಗ್ಬಿಡೋದು ಅಂತ ಹೇಳ್ತಿದ್ರು. ಸದ್ಯ ಒಳ್ಳೆ ಟೈಮ್ಗೆ ಹೋಗಿದೀವಿ ಅಂತ ಈಶ್ವರಿ ಹೇಳ್ತಾರೆ. ಹೋಗಿ ತೋರ್ಸಿದ್ದು ಸಾನೆ ಒಳ್ಳೇದಾಯ್ತು, ಇಲ್ಲಾಂದ್ರೆ ಈ ಹಾಳದ ಹೊಣೆ ತಲೆನೋವು ನಿನ್ ತಲೆ ಒಳಗಡೆ ಸೇರ್ಕೊಂಡು ನಿನ್ ಪ್ರಾಣನೇ ತಿನ್ಬಿಡ್ತಿತ್ತು ಅನ್ನಿಸ್ತದೆ. ಅದಕ್ಕೆ ಅಂತವ ಕಷಾಯ ಮಾಡ್ಕೊಂಡು ತಗೊಂಡ್ ಬಂದಿದೀವಿ, ವಾತ ಪಿತ್ತ ತಲೆನೋವು ಎಲ್ಲ ಹೊಟ್ಟೋಯ್ತದೆ ತಗೊಳ್ಳಿ ಅಂತ ಹೇಳ್ತಾರೆ. ಹಾಗಾದ್ರೆ ತಾತಿನಿ ಕೊಡೋದ್ಕೆ ಅಂತ ಹೇಳಿ ಮೋಹನ ಲೋಟ ತಗೋತಾರೆ. ಚಿತ್ರ ನೀನು ತಗೊಳವ ಅಂತ ಚಿತ್ರನ ಕೇಳ್ತಾರೆ. ಅಯ್ಯೋ ಚಿಕ್ಕವ, ತಲೆನೋವು ಬಂದಿರೋದು ಅವಂಗೆ ಮಾತ್ರ, ನನ್ಗಲ್ಲ ಅಂತ ಚಿತ್ರ ಹೇಳ್ತಾರೆ. ಅಯ್ಯೋ ದಡ್ಡಿ, ಈ ಒಕ್ ತಲೆನೋವು ಅನ್ನೋದಲ್ಲ, ಅದು ವಂಶ ಪಾರಂಪರೆಯಿಂದ ಬರೋ ತಲೆನೋವು. ಇವತ್ತು ನಿಮ್ಮ ಅವ್ವಂಗೆ ಬಂದದೆ ಅನ್ಮೇಕೆ ಮುಂದಕ್ಕೆ ನಿನ್ಗೂ ಬರ್ತದೆ. ಅದಕ್ಕೆ ಇವಾಗಿಂದಾನೆ ಮುನ್ನೆಚ್ಚರಿಕೆ ತಗೋಬೇಕು, ತಗೋ ಕುಡಿ ಅಂತ ಮೋಹನ ಕೇಳ್ತಾರೆ. ಹಾಗೆ ಇಲ್ಲಿ ಈಶ್ವರಿ ತಗೋ ಅಂತ ಹೇಳಿ ಸನ್ನೆ ಮಾಡ್ತಿರ್ತಾರೆ. ಕೊನೆಗೂ ಚಿತ್ರ ಕಷಾಯ ತಗೋತಾರೆ. ಹಾಗೆ ಈ ಟೆನ್ಷನ್ ಅಲ್ಲಿ ಇಬ್ರು ಮುಖ ಮುಖ ನೋಡ್ಕೋತಿರ್ತಾರೆ. ಯಾಕೆ ತರ ಮುಖ ಮುಖ ನೋಡ್ಕೋತಿದ್ದೀರಲ್ಲ, ಸುಮ್ನೆ ಒಂದೇ ಸಮ ಕುಡ್ದ್ಬಿಡಿ, ಎಲ್ಲಾ ತಲೆನೋವು ಹೊಂಟೋಯ್ತದೆ ಅಂತ ಮೋಹನ ಹೇಳ್ತಾರೆ. ಹಾಗೆ ಇಲ್ಲಿ ಚಿತ್ರ ಕಷಾಯ ಕುಡಿಯಕ್ಕೆ ಸಂಕಟ ಪಡ್ತಿರ್ತಾರೆ. ಅಯ್ಯೋ ಹಂಗೆ ಕಣವ, ಕಷಾಯ ಅಂದ್ರೆ ಕುಡಿ, ಎಲ್ಲಾ ತಲೆನೋವು ಹೊಂಟೋಯ್ತದೆ ಅಂತ ಮೋಹನ ಹೇಳ್ತಾರೆ. ಕುಡಿರಿ ಕುಡಿರಿ, ಸಂದಾಗೆ ಕುಡಿರಿ, ನಿಮ್ಮನ್ನೇನಾರು ಹಿಂಗೆ ಸುಮ್ನೆ ಬಿಟ್ರೆ ನನ್ ತಲೆನೋವು ಹೆಚ್ಚಾಗೋಯ್ತದೆ, ಇವಾಗ ಈ ಕಷಾಯ ಸಂದಾಗೆ ಕುಡಿರಿ ಅಂತ ಮೋಹನ ಮನ್ಸಲ್ಲಿ ಅನ್ಕೋತಾರೆ.